ಫಸ್ಟ್ ಟೈಮ್ ಎವರ್ ಕನ್ನಡ ಮಾಧ್ಯಮ ಲೋಕದಲ್ಲಿ ಆ ಇಬ್ಬರ ಜೋಡಿ ನಿಮಗೆ ಮೊಟ್ಟ ಮೊದಲ ಬಾರಿಗೆ ಕಾಣಿಸ್ತಾ ಇದ್ದಾರೆ.
ಯಾತಕ್ಕೋ ಗೊತ್ತಿಲ್ಲ ಆಯ್ತು ಅಂತ.
ಪಡಿಬೇಕು ಲೇಡೀಸ್ ಮೆಚ್ಗೆ, ಪ್ರಭುದೇವ ಜಾಕ್ಸನ್ಗೂ.
ನೈಸ್.
ಗೌರಮ್ಮ ನಿನ್ನ ಗಂಡ ಯಾರಮ್ಮ?
ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಯಾಕಮ್ಮ?
ನಾನು ಯಾವಾಗ್ಲೂ ಕೆಂಪ್ ಕೆಂಪಾಗೆ ಇರ್ತೀನಿ.
ಗೋವರ್ಧನ್ ಸರ್ ಹೇಗಿದ್ದಾರೆ?
ಗೋವರ್ಧನ್ ಅಲ್ಲ ಅದು, ಗೋಬಿ.
ಇವಳು ಕರೆಯೋದು ಗೋಪಿ ಸುಬ್ಬಿ ಕುಟ್ಟಿ ಅಲಿಯಾಸ್ ನಿಧಿ.
ನಿಧಿ. ನಮ್ಮ ಅಮ್ಮನ ಬಗ್ಗೆ ಎಲ್ಲ ನಾ ಎಲ್ಲ ನಿಜಾನೇ ಹೇಳ್ತೀನಿ, don't worry.
ಓಕೆ, ಡನ್, ಹ್ಯಾಂಡ್ಸ್.
Full ನನ್ ಬಗ್ಗೆ ನೆಗೆಟಿವ್ ಪಬ್ಲಿಸಿಟಿನೇ.
ಅಯ್ಯೋ, ನಾ ಬಾಯೇ ಬಿಡಲ್ಲ.
ಹೌದೌದು, ನಮ್ಮನೆ ಹತ್ರ ಬಂದು ಸ್ವಲ್ಪ ವಾಸನೆ ಗೀಸನೆ ಬಂದ್ರೆ ಅದು ಇವಳು.
ಡಿಸೆಂಬರ್ ಅಲ್ಲಿ ಎಕ್ಸಾಮ್ ಬರ್ತಾ ಇದೆ.
ನಾನೇನಾದ್ರೂ ದೇಶಾಂತರ ಹೊರ್ಟೋಗ್ತೀನಿ.
ತುಂಬಾ ಅನ್ಟೋಲ್ಡ್ ಸ್ಟೋರೀಸ್.
ಮನೆ ತುಂಬಾ ಗೂಬೆಗಳು.
ಗೂಬೆಗಳ ಮನೆ ತುಂಬಾ ಇದೆ, ನಾವಲ್ಲ.
ಕಂಡಿದ್ ಬಿಡುದು ಮುಂಡೆದೇವ ಅಂತ.
ಅಯ್ಯೋ ಗೊತ್ತಾ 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 ಅಮ್ಮ, ನಂಗೋಸ್ಕರ ಏನ್ ಮಾಡಿದ್ಯಮ್ಮ ನೀವು ಕೇಳಂಗೇ ಇಲ್ಲ.
ಅಯ್ಯೋ, ದಿನ ಕೇಳ್ತೀನಿ.
ಕಮ್ಮಿನೋ ನಾ ಬರೋ ಅಷ್ಟೊತ್ತಿಗೆ ಅರ್ಧ ಗಿಡ ಸಾಯ್ತು.
ನಾನೇ ಸ್ನಾನ ಮಾಡ್ಕೊಳಲ್ವಂತೆ, ನೀರ್ ಗಿಡಕ್ ನೀರ್ ಹಾಕ್ತೀನಿ.
ಕೈಗೊಂದಾಳು ಕಾಲ್ಗೊಂದಾಳು.
ಇಲ್ಲ, ಇವ್ರೇ ಆಳು.